ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. Maghamasa ಮಹಾತ್ಮೆಯ ತೃತೀಯ ಅಧ್ಯಾಯದ ಪಾರಾಯಣವನ್ನು ಮಾಡ್ತಾ ಇದ್ದೀವಿ. ಎರಡನೇ ಅಧ್ಯಾಯದಲ್ಲಿ ದಿಲೀಪ ಮಹಾರಾಜನು ಬೇಟೆಯನ್ನು ಮುಗಿಸಿ ಹಿಂತಿರುಗುವಾಗ ಒಬ್ಬ ವಯೋವೃದ್ಧರು ಮಾಘಮಾಸವಾದ್ದರಿಂದ ಹತ್ತಿರದಲ್ಲಿ ಇರುವಂತಹ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಬರುವಂತೆ ಹೇಳ್ತಾರೆ. ಹಾಗೆ ಮಾಘಮಾಸದ ಮಹಿಮೆಯನ್ನು ನಿನ್ನ ಕುಲಗುರುಗಳಾದಂತಹ ವಸಿಷ್ಠರ ಬಳಿ ಕೇಳುವಂತೆಯೂ ಸಹ ಹೇಳಿರ್ತಾರೆ. ಅದರಂತೆ ರಾಜ್ಯಕ್ಕೆ ಹಿಂತಿರುಗಿ ದಿಲೀಪ ಮಹಾರಾಜ ವಸಿಷ್ಠರನ್ನ ಭೇಟಿಯಾಗಿ ಮಾಘಮಾಸದ ಮಹಾತ್ಮೆಯನ್ನ ವಿವರವಾಗಿ ಹೇಳುವಂತೆ ಪ್ರಾರ್ಥನೆ ಮಾಡಿರ್ತಾನೆ. ಅವನ ಕೋರಿಕೆಯನ್ನ ಮೆಚ್ಚಿ ವಸಿಷ್ಠರು ಮಾಘ ಸ್ನಾನದಂತಹ ಪುಣ್ಯ ಕಾರ್ಯ ಬೇರೊಂದಿಲ್ಲ ಅಂತ ಹೇಳಿ ಮಾಘ ಪುರಾಣವನ್ನು ಹೇಳೋದಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಥ ಪದ್ಮಪುರಾಣೆ Maghamasa ಮಹಾತ್ಮೆ ತೃತೀಯೋಧ್ಯಾಯ ವಿಂಧ್ಯ ಪರ್ವತದ ವೃತ್ತಾಂತ. ವಸಿಷ್ಠರು ರಾಜನಿಗೆ ಮಾಘ ಮಾಸದ ಮಹಾತ್ಮೆಯನ್ನ ಹೇಳೋದಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ರಾಜ, ನಾನು ನಿನಗೆ ಹೇಳಲಿರುವ ವಿಷಯ ಅತ್ಯಂತ ಪುರಾತನವಾದದ್ದು. ಹಿಂದೆ ಒಮ್ಮೆ ವಿಂಧ್ಯ ಹಿಮಾಲಯ ಪರ್ವತಗಳ ಮಧ್ಯ ಪ್ರದೇಶದಲ್ಲಿ ಕ್ಷಾಮದಿಂದ ಕುಡಿಯೋದಿಕ್ಕೆ ನೀರೂ ಸಹ ಇಲ್ಲದೆ ಸಾಂಕ್ರಾಮಿಕ ರೋಗದಿಂದ ಮನುಷ್ಯರು, ಪಶುಗಳು ಹೀಗೆ ಅನೇಕ ಜೀವರಾಶಿಗಳೆಲ್ಲ ಸಾಕಷ್ಟು ರೀತಿಯಲ್ಲಿ ನಾಶಗೊಂಡವು. ಆದ್ದರಿಂದ ಆ ಪ್ರದೇಶದಲ್ಲಿ ಯಾವುದೇ ಯಜ್ಞಗಳಾಗಲಿ ದೇವತಾ ಕಾರ್ಯಗಳಾಗಲಿ ಮಾಡಲಾಗದೆ ಋಷಿಮುನಿಗಳೆಲ್ಲ ಆ ಕ್ಷಾಮಕ್ಕೆ ತುತ್ತಾಗಿ ಆಶ್ರಮಗಳನ್ನೆಲ್ಲ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬಂದಿತು. ರೇವಾ ನದಿ ಪ್ರದೇಶದಲ್ಲಿ ಇದ್ದಂತಹ ವೃಕ್ಷಗಳು, ಫಲಪುಷ್ಪಗಳಿಂದ ಕೂಡಿದಂತಹ ಅದೆಷ್ಟೋ ಸಸ್ಯ ಸಮೂಹವೇ ಬರಡಾಗಿ ಹೋಯಿತು. ಕನಿಷ್ಠ ಪಕ್ಷ ಕುಡಿಯಲೂ ಸಹ ನೀರಿರಲಿಲ್ಲ. ಅದೇ ಸಮಯದಲ್ಲಿ ಭೃಗು ಮಹರ್ಷಿಗಳು ಸಹ ಅದೇ ಪ್ರದೇಶದಲ್ಲಿಯೇ ವಾಸವನ್ನು ಮಾಡ್ತಾ ಇದ್ರು. ಅವರಿಗೂ ಸಹ ಈ ಕ್ಷಾಮವನ್ನು ಎದುರಿಸಲಾಗಲಿಲ್ಲ. ಸಾಕಷ್ಟು ವರ್ಷಗಳಿಂದ ಅಲ್ಲಿಯೇ ವಾಸವನ್ನು ಮಾಡುತ್ತಿದ್ದರಿಂದ ಅಲ್ಲಿಂದ ಬೇರೆಡೆ ಹೋಗಲು ಮನಸ್ಸಾಗುತ್ತಿರಲಿಲ್ಲ. ಆದರೂ ಸಹ ವಿಧಿ ಇಲ್ಲದೆ ಗಟ್ಟಿ ನಿರ್ಧಾರವನ್ನು ಮಾಡಿ ಹಿಮಾಲಯದತ್ತ ವಲಸೆ ಹೋದರು. ಹಿಮಾಲಯ ಪರ್ವತದ ಅನತಿ ದೂರದಲ್ಲಿ ಪಶ್ಚಿಮ ಭಾಗದಲ್ಲಿ ಒಂದು ಪರ್ವತವಿದೆ. ಆ ಪರ್ವತದಿಂದ ಸ್ವಲ್ಪ ದೂರದಲ್ಲಿಯೇ ಕೈಲಾಸ ಪರ್ವತವಿದೆ. ಆ ಪರ್ವತವು ಅತ್ಯಂತ ತೇಜೋಮಯವಾಗಿ ಕಂಗೊಳಿಸುತ್ತಾ ಇತ್ತು. ಆ ಪರ್ವತದ ಮೇಲ್ಭಾಗ ಮತ್ತು ಕೆಳಭಾಗವು ಸ್ಫಟಿಕ ಶಿಲೆಯಂತೆ ನೀಲಮಯವಾಗಿದ್ದು ಶರೀರಕ್ಕೆ ವಿಭೂತಿಯನ್ನ ಧರಿಸಿದಂತಹ ನೀಲಕಂಠನಂತೆ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷನಾಗಿರುವಂತೆ ಗೋಚರಿಸ್ತಾ ಇತ್ತು. ಎಷ್ಟೋ ಋಷಿಗಳು, ಸಿದ್ಧರು, ಪ್ರಾಜ್ಞರು ಆ ಪರ್ವತಕ್ಕೆ ಬಂದು ಭಗವಂತನನ್ನ ಅನನ್ಯ ಭಕ್ತಿಭಾವದಿಂದ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಮಹರ್ಷಿಗಳು ದೀರ್ಘಕಾಲ ತಪಸ್ಸನ್ನು ಆಚರಿಸ್ತಾ ಇದ್ರು. ಅಷ್ಟೇ ಅಲ್ಲದೆ ಆ ಪರ್ವತದ ಬಳಿಗೆ ಯಕ್ಷರು, ಗಂಧರ್ವರು, ಕಿನ್ನರರು ಆ ರಮಣೀಯ ಪ್ರಕೃತಿಯಲ್ಲಿ ವಿಹರಿಸ್ತಾ ಇದ್ರು. ಈ ರೀತಿಯಾಗಿ ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ವಿಂಧ್ಯ ಹಿಮಾಲಯದ ವೃತ್ತಾಂತವನ್ನ ವಿವರಿಸ್ತಾ ಇದ್ರು.
ಆಗ ದಿಲೀಪರಾಜನು ತಾವು ಹೇಳಿದ ಆ ಪರ್ವತದ ವಿಷಯಗಳು ನನ್ನನ್ನು ಆಶ್ಚರ್ಯಚಕಿತನನ್ನಾಗಿ ಮಾಡಿದೆ, ನನಗೆ ಮತ್ತಷ್ಟು ವಿಷಯಗಳನ್ನು ತಿಳಿಸಬೇಕಾಗಿ ಕೇಳ್ಕೊಳ್ತಾನೆ. ಅಂತೆಯೇ ವಸಿಷ್ಠರು ಮತ್ತಷ್ಟು ವಿವರವಾಗಿ ತಿಳಿಸುತ್ತೇನೆ, ಸಾವಧಾನ ಚಿತ್ತವಾಗಿ ಕೇಳು ಅಂತ ಹೇಳಿ ಮತ್ತೆ ಅವರ ಮಾತನ್ನು ಮುಂದುವರಿಸ್ತಾರೆ. ಆ ಪರ್ವತವು ಬಹಳ ವಿಚಿತ್ರವಾದದ್ದು. ಚಿತ್ರ ವಿಚಿತ್ರವಾದ ವೃಕ್ಷಗಳು, ವಿಚಿತ್ರವಾದ ವನ್ಯಮೃಗಗಳು, ಅನೇಕ ರೀತಿಯ ಶುಕ ಪಕ್ಷಿಗಳಿಂದ ಕೂಡಿದಂತಹ ಈ ಪರ್ವತ ಸುಮಾರು ಮೂವತ್ತು ಯೋಜನಗಳ ಉದ್ದದಿಂದಲೂ ಹತ್ತು ಯೋಜನದಷ್ಟು ಎತ್ತರವಾಗಿಯೂ ರಮ್ಯ ಮನೋಹರವಾಗಿ ಕಂಗೊಳಿಸ್ತಾ ಇತ್ತು. ಅಂತಹ ಪರ್ವತದ ಬಳಿಗೆ ಭೃಗು ಮಹರ್ಷಿಗಳು ಸಹ ಬಂದರು. ಸುಂದರವಾದ ನಯನ ಮನೋಹರವಾದ ದೃಶ್ಯವನ್ನು ಕಂಡು ಅವರಿಗೆ ಆನಂದವಾಗುತ್ತದೆ. ತಮ್ಮ ತಪಸ್ಸಿಗೆ ಇದೇ ಸರಿಯಾದ ಜಾಗ ಅಂತ ನಿರ್ಧಾರವನ್ನು ಮಾಡಿ ಅಲ್ಲೇ ಕುಟೀರವನ್ನು ನಿರ್ಮಿಸಿಕೊಂಡು ಅಲ್ಲಿಯೇ ಧ್ಯಾನ ಜಪ ತಪಾದಿಗಳನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾಯಿದ್ರು. ಹೀಗೆ ಕೆಲ ಕಾಲದ ನಂತರ ಅಲ್ಲಿಗೆ ಒಬ್ಬ ಗಂಧರ್ವ ಪತ್ನಿ ಸಮೇತನಾಗಿ ಬಂದು ತಪಸ್ಸನ್ನು ಮಾಡ್ತಾ ಇದ್ದಂತಹ ಭೃಗು ಮಹರ್ಷಿಗಳನ್ನು ಕಂಡು ನಮಸ್ಕಾರವನ್ನು ಮಾಡ್ತಾನೆ. ತಪಸ್ಸನ್ನು ಮುಗಿಸಿದ ನಂತರ ವಿಚಿತ್ರವಾಗಿದ್ದಂತಹ ಆ ಗಂಧರ್ವ ಯುವಕನನ್ನ ತಾನು ಯಾರು ಅಂತ ಕೇಳ್ತಾರೆ. ಆತ ತನ್ನ ಗದ್ಗದಿತ ಕಂಠದಿಂದಲೇ ತನ್ನ ವೃತ್ತಾಂತವನ್ನು ತಿಳಿಸ್ತಾನೆ. ಮಹರ್ಷಿಗಳೇ, ನಾನು ಏನೆಂದು ಹೇಳಲಿ? ನಾನು ಹಿಂದೆ ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯದಿಂದಾಗಿ ನನಗೆ ಸ್ವರ್ಗ ಪ್ರಾಪ್ತಿಯಾದರೂ ಸಹ ನನಗೆ ಪ್ರಾಣಿಯ ಮುಖ ಏರ್ಪಟ್ಟಿದೆ. ನನಗೆ ಯಾವ ಕಾರಣದಿಂದ ಹೀಗೆ ಆಯಿತೋ ಗೊತ್ತಿಲ್ಲ. ಈಕೆ ನನ್ನ ಮಡತಿ, ಮಹಾನ್ ಸಾಧ್ವಿ. ಆದರೆ ನನ್ನ ಈ ವಿಕೃತ ಮುಖಕ್ಕೆ ಕಾರಣವೇನು? ಋಷಿಶ್ರೇಷ್ಠರಾದ ತಾವು ದಯಮಾಡಿ ನನಗೆ ತಿಳಿಸಿ ಮತ್ತು ನನ್ನ ಮನೋವ್ಯಾಕುಲವನ್ನು ಹೋಗಲಾಡಿಸಿ ಎಂದು ಪರಿಪರಿಯಾಗಿ ಪ್ರಾರ್ಥಿಸ್ತಾನೆ. ಆ ಗಂಧರ್ವನ ದುರಂತ ಜೀವನ ಮತ್ತು ಆತನ ವೃತ್ತಾಂತವನ್ನು ಕೇಳಿ ಭೃಗು ಮಹರ್ಷಿಗಳ ಹೃದಯ ಕಲಕಿದಂತಾಯಿತು. ಆ ಗಂಧರ್ವನಿಗೆ ತಮ್ಮ ಶಕ್ತ್ಯಾನುಸಾರ ಸಹಾಯ ಮಾಡಬೇಕೆಂದು ನಿರ್ಧರಿಸಿ, ಎಲೈ ಗಂಧರ್ವ ಕುಮಾರ, ನೀನೊಬ್ಬ ಅದೃಷ್ಟಹೀನ. ಆ ಅದೃಷ್ಟಹೀನತೆಯಿಂದಲೇ ನಿನಗೀ ಗತಿ ಬಂದಿದೆ. ಪಾಪ, ಬಡತನ, ದುರಾದೃಷ್ಟ ಈ ಮೂರು ಪ್ರತಿಯೊಬ್ಬರ ಜೀವನವನ್ನು ಕುಗ್ಗಿಸುತ್ತದೆ. ಈ ಮೂರನ್ನ ನಿವಾರಿಸಿಕೊಳ್ಳಬೇಕಂದ್ರೆ ಮಾಘ ಮಾಸದಲ್ಲಿ ಮಾಘಸ್ನಾನವೇ ಇದಕ್ಕೆ ಪರಮ ಔಷಧ. ಪ್ರತಿಯೊಬ್ಬ ಮನುಷ್ಯ ಸಂಕುಲವು ಯಾವುದೇ ಜಾತಿ ಮತ ಎಂಬ ತಾರತಮ್ಯ ಇಲ್ಲದೆ ಆಚರಿಸುವ ಪರಮ ಪಾವಿತ್ರ್ಯತೆಯನ್ನು ಉಂಟು ಮಾಡುವುದೇ ಈ ಮಾಘಸ್ನಾನ. ಪತ್ನಿ ಸಮೇತನಾಗಿ ಈ ಪರ್ವಕಾಲದಲ್ಲಿ ನದಿ ಸ್ನಾನವನ್ನು ಮಾಡು. ಅಷ್ಟೇ ಅಲ್ಲದೆ ಈ ಮಾಘ ಮಾಸದಲ್ಲಿ ಪ್ರಶಸ್ತ್ಯವಾದ ದಿನಗಳೂ ಕೂಡ ಕೂಡಿ ಬಂದಿದೆ. ನಿನ್ನೆಲ್ಲ ಕ್ಷೋಭೆಗಳು ನಿವಾರಣೆಯಾಗುತ್ತದೆ. ಈ ದಿನದಿಂದಲೇ ನಿನ್ನೆಲ್ಲ ಕಷ್ಟಗಳು ಬಿಟ್ಟು ಹೋಗುತ್ತವೆ. ನಿನ್ನೆಲ್ಲ ಮನೋರಥಗಳು ಈಡೇರುತ್ತವೆ. ಹೆದರಬೇಡ, ಧೈರ್ಯದಿಂದಿರು ಅಂತ ಹೇಳಿ ಮಾಘ ಮಾಸದ ಮಾಘ ಸ್ನಾನದ ಫಲವನ್ನು ಕುರಿತು ವಿವರಿಸಿದರು. ಗಂಧರ್ವ ದಂಪತಿಗಳು ಭೃಗು ಮಹರ್ಷಿಗಳ ಉಪದೇಶವನ್ನು ಶ್ರದ್ಧಾಭಕ್ತಿಯಿಂದ ಕೇಳಿ ಆನಂದಗೊಂಡು ಮಹರ್ಷಿಗಳ ಮಾತಿನಂತೆಯೇ ದಂಪತಿಗಳಿಬ್ಬರು ಮಾಘ ಸ್ನಾನವನ್ನು ಮಾಡಿದ್ದರ ಫಲವಾಗಿ ಆತನಿಗೆ ಇದ್ದಂತಹ ವಿಚಿತ್ರವಾದ ಪ್ರಾಣಿಯ ಮುಖ ಹೋಗಿ ತೇಜೋಮಯವಾದ ಗಂಧರ್ವ ಯುವಕನಂತೆ ಕಂಗೊಳಿಸಿದನು. ಆ ಗಂಧರ್ವ ದಂಪತಿಗಳು ಭೃಗು ಮಹರ್ಷಿಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ಸುಖವಾಗಿ ಜೀವಿಸಿದರು. ಹೀಗೆ ವಸಿಷ್ಠರು ವಿಂಧ್ಯ ಹಿಮಾಲಯ ಪರ್ವತದ ವೃತ್ತಾಂತವನ್ನು ದಿಲೀಪರಾಜನಿಗೆ ಹೇಳಿ, ನೋಡಿದೆಯಾ ರಾಜ, ಮಾಘ ಸ್ನಾನದಿಂದ ವಿಚಿತ್ರ ಮುಖದಿಂದ ಬೇಸತ್ತಿದ್ದ ಗಂಧರ್ವ ಯುವಕನ ಮುಖ ಹೇಗೆ ಮತ್ತೆ ರಾಜಕುಮಾರನ ಮುಖದಂತಾಯಿತು. ಆದ್ದರಿಂದಲೇ ಮಾಘ ಸ್ನಾನವನ್ನು ಮಾಡೋದ್ರಿಂದ ಎಂತಹ ಅನಿಷ್ಟ, ಬಡತನ, ಪಾಪಕರ್ಮಗಳಿದ್ದರೂ ಸಹ ನಿವಾರಣೆಯಾಗುತ್ತದೆ. ಅಂತಹ ಶಕ್ತಿ ಮಾಘ ಸ್ನಾನಕ್ಕೆ ಇದೆ ಅಂತ ಹೇಳಿದರು. ಇಲ್ಲಿಗೆ ಮೂರನೇ ಅಧ್ಯಾಯ ಮುಕ್ತಾಯವಾಯಿತು. ಇತಿ ಪದ್ಮಪುರಾಣೆ Maghamasa ಮಹಾತ್ಮೆ ತೃತೀಯೋಧ್ಯಾಯ. ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ಅತ್ಯಂತ ಪ್ರಾಮುಖ್ಯತೆ ಇದೆ. ಆದರೆ ಎಲ್ಲರೂ ಪ್ರಯಾಗಕ್ಕೆ ಹೋಗಿ ಮಾಘ ಸ್ನಾನವನ್ನು ಮಾಡಬೇಕಂತ ಯಾವ ಪುರಾಣದಲ್ಲೂ ಹೇಳಿಲ್ಲ. ದಯವಿಟ್ಟು ನಿಮಗೆ ಹತ್ತಿರವಾಗಿರುವಂತಹ, ನಿಮಗೆ ಅನುಕೂಲವಾಗಿರುವಂತಹ ಜಾಗದಲ್ಲಿ ನದಿಗಳು ಇದ್ದರೆ ನೀವು ನದಿಯಲ್ಲಿ ಸ್ನಾನವನ್ನು ಮಾಡ್ಬೋದು. ನದಿ ಇಲ್ಲ ಅನ್ನೋವಂಥದ್ದಾದರೆ ನಿಮ್ಮ ಮನೆಯಲ್ಲೇ ನೀವು ಮಾಘಸ್ನಾನವನ್ನು ಮಾಡ್ಬೋದು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಎಲ್ಲ ನದಿಗಳ ಹೆಸರನ್ನು ಹೇಳ್ಕೊಂಡು ನದಿಗಳ ಉಪಸ್ಥಿತಿಯಲ್ಲಿ ನಾನು ಮಾಘಸ್ನಾನವನ್ನು ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡ್ರೂ ಸಹ ಮಾಘಸ್ನಾನದಷ್ಟೇ ಪುಣ್ಯ ನಿಮಗೆ ಸಿಗುತ್ತೆ. ಇವತ್ತಿನ ತೃತೀಯ ಅಧ್ಯಾಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ಅಧ್ಯಾಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.